ನಮ್ಮವರೇ ನಮ್ಮ ಏಳಿಗೆಗಳನ್ನ ಸಹಿಸುವುದಿಲ್ಲ. ಪರಿಶಿಷ್ಟ ಜಾತಿಯ ನಿಗಮ ಮಂಡಳಿಯ ಅಧ್ಯಕ್ಷೆ pallavig ಅಸಮಾಧಾನದ ಹೇಳಿಕೆ. ಹೌದು, soraba ವಿಧಾನಸಭಾ ಕ್ಷೇತ್ರದ ಕೊರಮ ಅಭಿವೃದ್ಧಿ ಸಂಘದ ವತಿಯಿಂದ ಶರಣನೂಲಿ ಚಂದ್ರಯ್ಯನವರ 918ನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಕಾರ್ಯಕ್ರಮವು soraba ಹೊಸಪೇಟೆ ಬಡಾವಣೆಯ ಶ್ರೀ ನಾರಾಯಣ ಗುರು ವೃತ್ತದಿಂದ ಎಸ್ಎಸ್ ಚರ್ಚ್ ಸಭಾಂಗಣದವರೆಗೂ ಮೆರವಣಿಗೆ ಮುಖಾಂತರ ತೆರಳಲಾಯಿತು. ನಂತರ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಜಡೆ ಸಂಸ್ಥಾನ ಮಠದ ಶ್ರೀ ಡಾಕ್ಟರ್ ಮಹಾಂತೇಶ ಸ್ವಾಮಿಗಳು ಉದ್ಘಾಟನೆ ಮಾಡಿದರು. ಉದ್ಘಾಟನೆ ನಂತರ ಮಾತನಾಡಿದ ಶ್ರೀಗಳು, ನೂಲಿ ಚಂದ್ರಯ್ಯನವರಿಗೆ ದೇವರು ಕೂಡ ಅವರ ಹತ್ತಿರ ಬಂದು ಕ್ಷಮೆ ಕೇಳುವಂತ ಕಾಯಕಗಳನ್ನ ಮಾಡಿಕೊಂಡು ಬರುತ್ತಿದ್ರು. ಅವರ ಕಾಯಕ ನಿಷ್ಠೆಯ ಬಗ್ಗೆ ಏನು ಹೇಳಿದರೂ ಕಡಿಮೆ ಎಂದು ಹೇಳಿದ್ರು.
ಬದುಕಿನಲ್ಲಿ ದೇವರೇ ಬಂದು ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ಭಗವಂತನೇ ಬಂದು ಕೇಳ್ಕೊಳ್ತಾನೆ ನೂಲಿ ಚಂದಯ್ಯನವ್ರಿಗೆ ಎಂಥ ಅವರು ಕಾಯಕ ನಿಷ್ಠೆ. ಕಾರಣ ಏನಂತಂದ್ರೆ, ನೂಲಿ ಚಂದಯ್ಯನವರು ಪ್ರಾತಃ ಕಾಲದಲ್ಲಿ ಎದ್ದು ತಮ್ಮ ಶಿವಪೂಜೆಗಳನ್ನು ಮುಗಿಸಿಕೊಂಡು ಕಾಯಕದಲ್ಲಿ ನಿರತರಾಗ್ತಾರೆ. ಅಲ್ಲಿರ್ತಕ್ಕಂಥ ಹೊಳೆ, ಆ ನೂಲನ್ನು ಪುಂಡಿ ನಾರು ಬರ್ತಲ್ಲ, ಪುಂಡಿ ಏನೋ ಸಿಕ್ತಿರ್ತದ, ಅವನ್ನೆಲ್ಲ ನೀರೊಳಗೆ ನೆನೆ ಇಟ್ಟು ಅದನ್ನು ಬಿಡಿಸ್ಕೊಂಡ್ ಬರ್ತಕ್ಕಂಥದ್ದು. ಆ ನಂತರ ಬಂದಿರತಕ್ಕಂಥ ಆ ನೂಲನ್ನು ಮಾಡಿ ಮಾರಿ ತಂದು ಬಂದಿರತಕ್ಕಂಥ ಹಣದಲ್ಲಿ ದಾಸೋಹ ಮತ್ತು ಕಾಯಕ ಮಾಡ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ನೂಲಿ ಚಂದಯ್ಯನವರು ಕಾಯಕ ಮಾಡುವ ಸಂದರ್ಭದಲ್ಲಿ ಹೊಳೆ ಒಳಗೆ ಹೋಗಿ ಆ ನಾರನ್ನು ಬಿಡಿಸುವ ಸಂದರ್ಭದಲ್ಲಿ ಕಟ್ಟಿಕೊಂಡಿರ್ತಕ್ಕಂಥ.
ನಂತರ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಂತಹ ಕರ್ನಾಟಕ ರಾಜ್ಯ ಪರಿಶಿಷ್ಟ ಜಾತಿ ಪಂಗಡದ ಅಧ್ಯಕ್ಷೆ ಪಲ್ಲವಿಯವರು ಮಾತನಾಡಿ, ನಮ್ಮವರೇ ನಮ್ಮ ಏಳಿಗೆಗಳನ್ನ ಸಹಿಸುವುದಿಲ್ಲ ಎಂದು ವೇದಿಕೆಯಲ್ಲಿ ಬೇಸರವನ್ನ ವ್ಯಕ್ತಪಡಿಸುತ್ತಾ, ನಮ್ಮವರು ಎಷ್ಟೇ ನನ್ನನ್ನ ತೇಜೋವಧೆ ಮತ್ತು ಕಾಲು ಎಳೆಯುವಂತಹ ಕೆಲಸ ಮಾಡಿದ್ರು ಕೂಡ ನನ್ನ ಕಾಯಕ ಎಂದಿಗೂ ನಾನು ಅದನ್ನ ಬಿಡುವುದಿಲ್ಲ, ಅಂತವರಿಗೆ ನಾನು ಎಂದೂ ಬಗ್ಗುವುದಿಲ್ಲ ಎಂದು ಕೆಲವರಿಗೆ ಖಡಕ್ಕಾಗಿ ಎಚ್ಚರಿಕೆಯನ್ನ ನೀಡಿದ್ರು.
ಇವತ್ತು ನಾನು ಈ ಸ್ಥಾನದಲ್ಲಿದ್ದೀನಿ ಅಂದ್ರೆ ನನ್ನನ್ನು ಅಷ್ಟು ಸುಲಭವಾಗಿ ಬಿಟ್ಟಿಲ್ಲ. ಇವತ್ತಿಗೂ ನನ್ನವರೇ ನನ್ನನ್ನ ಕಾಲೆಳೆಯ ಕೆಲಸ ಮಾಡ್ತಾ ಇದ್ದಾರೆ, ತೇಜೋವಧೆ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಚಳಿ, ಗಾಳಿ, ಮಳೆ ಏನಕ್ಕೂ ಬಗ್ಗಂತ ಹೆಣ್ಮಗಳು ಈ ಕುಳುವ ಹೆಣ್ಮಗಳಲ್ಲ ನಾನು.
ನನ್ನ ಜನ ಇವತ್ತಿಗೂ ಕಟ್ಟಕಡೆ ಆಗಿದ್ದಾರೆ. ನನ್ನ ಜನಕ್ಕೆ ಇವತ್ತೂ ಅವಕಾಶ ಸಿಕ್ಕಿಲ್ಲ, ನೆಲೆ ಇಲ್ಲ, ಸೂರಿಲ್ಲ. ಇವತ್ತು ಬಸ್ ಸ್ಟ್ಯಾಂಡ್ ಕೆಳಗಡೆ, ಮರದ ಕೆಳಗಡೆ, ಚರಂಡಿ ಪಕ್ಕದಲ್ಲಿ, ಜೋಪಡಿಗಳಲ್ಲಿ, ಟೆಂಟ್ಗಳಲ್ಲಿ, ಕಾಡುಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ನನ್ನ ಜನ. ಅವ್ರಿಗೂ ಸಹ ಸರ್ಕಾರದ ಸೌಲಭ್ಯಗಳು ಸಿಗಬೇಕು, ಅವರು ಸಹ ಸಮಾಜಮುಖಿಯಾಗಿ ಮುಂದಕ್ಕೆ ಬರಬೇಕು. ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ ಮತ್ತು ರಾಜಕೀಯವಾಗಿ ಅವರಿಗೆ ಸ್ಥಾನಮಾನಗಳು ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಓಡಾಟ ಅಲ್ಲ, ಹೋರಾಟವನ್ನ ಮಾಡ್ತಾ ಇದ್ದೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಸಹಕಾರಿಯಾಗಿ ನನ್ನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನನ್ನ ಪಕ್ಷದ ರಾಜ್ಯಾಧ್ಯಕ್ಷರು, ವಿಶೇಷವಾಗಿ ನನ್ನ ನೆಚ್ಚಿನ ಸಹೋದರರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು, ನೋಡಮ್ಮ, ನಾನು ನೀನು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲಸವನ್ನ ನಾನು ನೋಡ್ತಾ ಇದ್ದೇನೆ. ಪ್ರತಿಯೊಂದು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೆಲ್ಲ ನೀವು ಲೈವ್ ಮಾಡ್ತೀರಿ, ಯಾವ ರೀತಿ ಅಧಿಕಾರಿಗಳಿಂದ ಅಲೆಮಾರಿಗಳ ಕೆಲಸವನ್ನ ತೆಗೆಸ್ತಾ ಇದ್ದೀರಿ, ಕೆಲಸ ಮಾಡಿಸ್ತಿದ್ದೀರಿ ಅನ್ನೋದ್ರ ಬಗ್ಗೆ ನಾನು ಗಮನಿಸ್ತಾ ಇದ್ದೀನಿ. ನಿನ್ನ ಒಂದು ಈ ಪ್ರಾಮಾಣಿಕ ಸೇವೆಗೆ ಯಾವಾಗಲೂ ನಿನ್ನ ಜೊತೆನಲ್ಲಿ ಇರ್ತೀವಿ, ನ್ಯಾಯಬದ್ಧವಾದ ಸೇವೆ ಮಾಡ್ತಾ ಇದೀಯಾ, ಸರ್ಕಾರದಿಂದ ಯಾವುದೇ ರೀತಿ ಒಂದು ಬೆಂಬಲ ಬೇಕಾದ್ರೂ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ, ಅಲೆಮಾರಿಗಳು ಮುಖ್ಯವಾಹಿನಿಗೆ ಬರ್ಬೇಕಷ್ಟೇ ಅನ್ನೋ ಒಂದು ಮಾತನ್ನ ಮಾನ್ಯ ಮಧು ಬಂಗಾರಪ್ಪನವರು ಹೇಳಿದ್ದಾರೆ.
ನಂತರ ನ್ಯೂಸ್ 12 ವಾಹಿನಿಯ ಜೊತೆಗೆ ಮಾತನಾಡಿದ ಪಲ್ಲವಿಯವರು, ನಮ್ಮ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ಪರಿಶಿಷ್ಟ ಜಾತಿ ಪಂಗಡದ ನಿಗಮ ಮಂಡಳಿ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರವು ಮಾಡಿದೆ. ಅದರಲ್ಲಿಯೂ ಕೂಡ ನಾನು ಕೂಡ ಪರಿಶಿಷ್ಟ ಜಾತಿಯ ಹೆಣ್ಣು ಮಗಳು ಆಗಿದ್ದೇನೆ. ಸನ್ಮಾನ್ಯ ಶ್ರೀಯುತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನನ್ನ ಮೊದಲನೆಯ ಪರಿಶಿಷ್ಟ ಜಾತಿಯ ನಿಗಮ ಮಂಡಳಿಯ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ನಾನು ಈ ನಿಗಮ ಮಂಡಳಿ ಅಧ್ಯಕ್ಷೆ ಆದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಪರಿಶಿಷ್ಟ ಪಂಗಡದ ನಿಗಮಕ್ಕೆ 100 ಕೋಟಿ 30 ಲಕ್ಷ ಅನುದಾನಗಳನ್ನ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ ಎಂದು ಹೇಳಿದರು.
ಶಿವಮೊಗ್ಗ ಜಿಲ್ಲೆ soraba ತಾಲೂಕು ದಿವಂಗತ ಧೀಮಂತ ನಾಯಕರಾಗಿರ್ತಕ್ಕಂಥ ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಎಸ್ ಬಂಗಾರಪ್ಪಾಜಿ ಅವರ ಕ್ಷೇತ್ರದಲ್ಲಿ ಶ್ರೀ ಶರಣಾರ್ಥಿ ಪ್ರಮುಖರಾಗಿರ್ತಕ್ಕಂಥ ದಾರ್ಶನಿಕರಾಗಿರ್ತಕ್ಕಂಥ ಶರಣ ಶ್ರೀ ಕುಳುವ ನೂಲಿಯ ಚಂದಯ್ಯನವರ 918ನೇ ಜಯಂತ್ಯೋತ್ಸವವನ್ನು ಕೊರಮ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅತ್ಯಂತ ವಿಜೃಂಭಣೆಯಿಂದ ಅದ್ದೂರಿಯಿಂದ ಆಚರಣೆ ಮಾಡಲಾಗಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ರಾಜಬೀದಿನಲ್ಲಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಮಾಡುವುದರ ಮುಖಾಂತರ ನಾನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೆ. ಇಡೀ ದೇಶದಲ್ಲೇ ಎಲ್ಲೂ ಸಹ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮ ಇಲ್ಲ. ಇದು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ 2016ರಲ್ಲೇ ಈ ಒಂದು ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಸಮುದಾಯಗಳನ್ನ ಐಡೆಂಟಿಫೈ ಮಾಡಿ ಅವ್ರನ್ನೂ ಕೂಡ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮುಖ್ಯವಾಹಿನಿಗೆ ತರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅಲೆಮಾರಿ ಕೋಶವನ್ನ ಸ್ಥಾಪನೆ ಮಾಡಿದ್ರು. ಅದಾದ ನಂತರ ಈಗ ಕಳೆದ 3 ವರ್ಷದಿಂದ ನಿಗಮವಾಗಿ ಪರಿವರ್ತನೆಯಾಗಿದೆ. ಅದರಲ್ಲಿ ಬಹಳ ವಿಶೇಷ ಅಂತಂದ್ರೆ ನಾನು ಕೂಡ ಪರಿಶಿಷ್ಟ ಜಾತಿ ಅಲೆಮಾರಿ ಸಮುದಾಯದ ಹೆಣ್ಮಗಳು. ನನ್ನನ್ನ ಆಯ್ಕೆ ಮಾಡಿ ಈ ಒಂದು ನಿಗಮದ ಮೊದಲನೇ ಅಧ್ಯಕ್ಷೆಯನ್ನಾಗಿ ನೇಮಕ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪೂರಕವಾಗಿ ನನ್ನ ಚೇರ್ಮನ್ ಆದ್ಮೇಲೆ 100 ಕೋಟಿ 30 ಲಕ್ಷ ಅನುದಾನವನ್ನ ಮಾನ್ಯ ಮುಖ್ಯಮಂತ್ರಿಗಳು ಅಲೆಮಾರಿಗಳಿಗಾಗಿ ಬಿಡುಗಡೆ ಮಾಡಿದ್ದಾರೆ. ಅದನ್ನ ಪೂರಕವಾಗಿ ಅವರ ಅಭಿವೃದ್ಧಿಗಾಗಿ ಒಂದು ತಲುಪಿಸುವಂತ ಕೆಲಸವನ್ನ ನಾವು ನಿಗಮದ ವತಿಯಿಂದ ನಾನು ಮಾಡ್ತಾ ಇದ್ದೇನೆ.
ಈ ಕಾರ್ಯಕ್ರಮದಲ್ಲಿ ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಹಿರಿಯರಿಗೆ ಮತ್ತು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಮುದಾಯದ ಎಲ್ಲ ಪದಾಧಿಕಾರಿಗಳು ಮತ್ತು ಪರಿಶಿಷ್ಟ ಪಂಗಡದ ಎಲ್ಲ ಸದಸ್ಯರುಗಳು ಭಾಗವಹಿಸಿದ್ರು. ವಿಜಯಗೌಳಿ, news12kannada, Soraba.